ಡೆಮಾಕ್ರಸಿ ಇನ್ನೂ ಕೂಡ ಟ್ರಾನ್ಸಿಷನ್ ಪೀರಿಯಡ್ ಅಲ್ಲಿ ಇದೆ, ಇನ್ನು ಅನೇಕ ಸುಧಾರಣೆಗಳು ಬದಲಾವಣೆಗಳು ಆಗಬೇಕಾಗಿದೆ. ಇದರ ಮಧ್ಯೆ ಗ್ರಾಮೀಣ ಪ್ರದೇಶದ ಜನರು ಇವತ್ತೇನು ಡೆಮಾಕ್ರಸಿನ ಒಂದಿಷ್ಟು ಗಟ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಶ್ರೇಯಸ್ಸು ಆ ಜನರಿಗೆ ಸಲ್ಲುತ್ತೆ. ಯಾರು ತಮ್ಮ ಹಕ್ಕುಗಳನ್ನು ಮಾಡ್ತಾರೆ, ಯಾರು ತಮ್ಮ ಕರ್ತವ್ಯಗಳನ್ನು ಮಾಡ್ತಾರೆ, ಯಾರು ತಮ್ಮ ಜವಾಬ್ದಾರಿಗಳನ್ನು ಮಾಡ್ತಾರೆ, ಅವರು ತಮ್ಮ ಹಕ್ಕುಗಳನ್ನು ಕೇಳಬೇಕಾಗುತ್ತೆ. ಯಾರಿಂದಲೂ ಹೇಳಿಸ್ಕೊಳ್ಳದೆ ಶೇಕಡ ಅರವತ್ತು ಜನ ತಮ್ಮ ಪಾಡಿಗೆ ತಾವು ಬಂದು ವೋಟ್ ಮಾಡಿದ್ರೆ ಅನೇಕ ಸುಧಾರಣೆಗಳು ಬದಲಾವಣೆಗಳಾಗ್ತವೆ. ಸಮಾಜವಾದದ ಬಗ್ಗೆ ಬಹಳ ದೊಡ್ಡ ಚಿಂತನೆ ಮಾಡುವಂಥ ದಿಕ್ಕಿಗೆ ತೆಗೆದುಕೊಂಡು ಹೋದಂಥ ವ್ಯಕ್ತಿ ಯಾರಪ್ಪ, ನಾಯಕ ಯಾರು ಅಂತಂದ್ರೆ ಅದು ರಾಮ್ ಮನೋಹರ್ ಲೋಹಿಯಾ.
ಬ್ಲೂ ಸ್ಟಾರ್ ಕಾರ್ಯಾಚರಣೆ.
ಬ್ಲೂ ಸ್ಟಾರ್ ಆದ ಪರಿಣಾಮ ಏನಾಗುತ್ತೆ, ಸೊ ಅದರ ಮಧ್ಯೆ ಸಂಜಯ್ ಗಾಂಧಿ ಸಾವಿಗೆ ಗುರಿಯಾಗಿರ್ತಾರೆ, ಮತ್ತು ರಾಜೀವ್ ಗಾಂಧಿ ಎಲ್ಲ ಕೂಡ ಬಂದಿರ್ತಾರೆ. ಸೊ ಅವರಿಗೆ ತಾಯಿ ಅನುಕಂಪದ ಆಧಾರದ ಮೇಲೆ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಅವರು ಆದಂಥ ಒಂದು ಸಂದರ್ಭದಲ್ಲಿ ಎಂಬತ್ನಾಲ್ಕರಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ನೋಡಿ, ಎಂಬತ್ತ ಮೂರರಲ್ಲಿ ಒಂದು ಪರಿವರ್ತನೆಯ ಕಾಲಕ್ಕೆ ರಾಮಕೃಷ್ಣ ಹೆಗ್ಡೆ ಅವರು ಸರ್ಕಾರ ನಡೆಸ್ತಿರ್ತಾರೆ. ಎಂಬತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗಳಾಗುತ್ತೆ, ಕೇವಲ ನಾಲ್ಕು ಸೀಟ್ ಬರುತ್ತೆ. ಯಾರಿಗೆ? ಜನತಾ ಪಕ್ಷಕ್ಕೆ ನಾಲ್ಕು ಸೀಟ್ ಬರುತ್ತೆ.
ಹೌದು,
ಸೊ ದೇವೇಗೌಡರು ಒಂದು ದೊಡ್ಡ ಸರ್ಕಾರದಿಂದ ಹೊರಗೆ ಬಂದು ಪಕ್ಷದ ಅಧ್ಯಕ್ಷರಾಗ್ತಾರೆ. ನೋನು ಮತ್ತೆ ನಾನು ಲೋಕಸಭಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ಕೊಳ್ಬೇಕು ಮತ್ತು ಸರ್ಕಾರಕ್ಕೆ ಯಾವುದೇ ಅಪಾಯಕಾರಿ ಆಗಬಾರ್ದು ಅಂಥೇಳಿ ದೇವೇಗೌಡರು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿರ್ತಾರೆ. ಅದರ ಸ್ಥಾನನ ಚಂದ್ರಶೇಖರ್ ಕೊಟ್ಟು ಅವರೇ ಪಕ್ಷದ ಅಧ್ಯಕ್ಷರಾಗ್ತಾರೆ. ಯಾರು? ಎಚ್ ಡಿ ದೇವೇಗೌಡರು. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ನಾಲ್ಕೇ ಸ್ಥಾನಗಳು ಬರುತ್ತೆ. ಸೊ ನಾಲ್ಕು ಸ್ಥಾನಗಳಲ್ಲಿ ನಾವು ಒಂದು ಸ್ಥಾನ ನಾವು ಗೆದ್ವಿ ಕೋಲಾರದಲ್ಲಿ. ಕೋಲಾರದಲ್ಲಿ ನಾವೆಲ್ಲ ಗೆದ್ವಿ. ನಾವೆಲ್ಲ ಬೈರೇಗೌಡರು, ವೆಂಕಟಗಿರಿಯಪ್ಪ ಅವರು, ರಮೇಶ್ ಕುಮಾರ್ ಅವರು, ನಾವೆಲ್ಲ ಅವಾಗ ಜಿ ವಿ ಕೃಷ್ಣರವರು ಭಾಳ ದೀರ್ಘಕಾಲ ಎಂ ಪಿ ಆಗಿರ್ತಾರೆ. ಸೊ ಒಂದು ಜನರಿಗೂ ಕೂಡ ಒಂದು ಬದಲಾವಣೆ ಬೇಕಾಗಿರುತ್ತೆ. ಸೊ ಅವಾಗ ವೆಂಕಟಗಿರಿಯಪ್ಪನವ್ರನ್ನ ಅಧ್ಯಕ್ಷರನ್ನು ಮಾಡಿ ನನ್ನನ್ನು ಪ್ರಧಾನ ಕಾರ್ಯದರ್ಶಿ ಮಾಡ್ತಾರೆ ದೇವೇಗೌಡರು. ಅಷ್ಟೇ, ಇದು ಅದಕ್ಕಿನ್ನೇನು ಬೇರೆ ಬಾಡಿ ಗಿಡಿ ಏನಿಲ್ವೇ ಇಲ್ಲ ಅದಕ್ಕೆ. ಸೊ ನಾವು ಉಳಿದವ್ರನ್ನೆಲ್ಲ ಕೋಆರ್ಡಿನೇಟ್ ಮಾಡಿಕೊಂಡು ಪ್ರೋಗ್ರಾಮ್ಸನ್ನು ಚಾಕ್ಔಟ್ ಮಾಡಿಕೊಂಡು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡಬೇಕಾಯಿತು. ಪಬ್ಲಿಕ್ ಮೀಟಿಂಗ್ಸ್ ಆರ್ಗನೈಸ್ ಮಾಡುವಂಥದ್ದು, ವರ್ಕರ್ಸ್ ಮೀಟಿಂಗನ್ನು ಆರ್ಗನೈಸ್ ಮಾಡುವಂಥದ್ದು, ಪ್ರೆಸ್ ಮೀಟ್ ಮಾಡುವಂಥದ್ದು, ಇದೆಲ್ಲ ನನ್ನ ಕೆಲಸನೇ ಆಗಿತ್ತು. ಇಷ್ಟನ್ನು ನಮಗೆ ಜವಾಬ್ದಾರಿಯನ್ನು ಕೊಟ್ಟು ನಮಗೆ ಇದನ್ನು ಮಾಡ್ತಾರೆ. ಸೊ ಇವರೆಲ್ಲ ಇದ್ದ ಧೈರ್ಯ ಅಲ್ಲ, ಇವರೆಲ್ಲ ದೊಡ್ಡ ದೊಡ್ಡ ಸೀನಿಯರ್ ಲೀಡರ್ಸ್ ಇದ್ದರು ಅವರೆಲ್ಲ ಕೂಡ ಎಂಬತ್ನಾಲ್ಕರಲ್ಲಿ. ಸೊ ರಾಮಕೃಷ್ಣ ಹೆಗ್ಡೆ ಅವರು ಡಿಸಾಲ್ವ್ ಮಾಡ್ತಾರೆ, ಕ್ಯಾಬಿನೆಟಲ್ಲಿ ಕರೆದು ಒಂದು ಡಿಸಾಲ್ವ್ ಮಾಡಿ, ಇಲ್ಲ ನಮಗೆ ಜನಾದೇಶ ಬೇಕಾಗಿದೆ, ಯಾಕಂತಂದರೆ ನಮಗೆ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಲೋಕಸಭೆಯಲ್ಲಿ ನೀವು ನಿಮ್ಮ ಆಶೀರ್ವಾದ ಇರಲಿಲ್ಲ, ಅದು ಕಾಂಗ್ರೆಸ್ಸಿಗೆ ಮತ್ತು ಇಂದಿರಾ ಗಾಂಧಿಯವರ ಅನುಕಂಪಕ್ಕೆ ಮತ್ತು ರಾಜೀವ್ ಗಾಂಧಿಯವರ ಪರವಾಗಿ ಓಟ ಬಂದಿದೆ, ಹಾಗಾಗಿ ನಾನು ಡಿಸಾಲ್ವ್ ಮಾಡ್ತಾ ಇದ್ದೇನೆ ಮತ್ತು ಜನರಿಗೆ ನನಗೆ ಪೂರ್ಣ ಪ್ರಮಾಣದ ಆಶೀರ್ವಾದ ಮಾಡಿ ನಮ್ಮ ಸರ್ಕಾರ ನಡೆಸಬೇಕು ಅಂಥೇಳಿ ಅವರು ಆ ಆಸಕ್ತಿಯನ್ನು ಅವರು ಹೇಳಿದಾಗ ಒಂದೇ ತಿಂಗಳಲ್ಲಿ ಮತ್ತೆ ವಿಧಾನಸಭಾ ಚುನಾವಣೆ ಆಗುತ್ತೆ. ಸಂಪೂರ್ಣವಾಗಿ ರಾಮಕೃಷ್ಣ ಹೆಗಡೆಯವರ ನಾಯಕತ್ವಕ್ಕೆ ಜನ ಓಟನ್ನು ಕೊಡ್ತಾರೆ, ದೇವೇಗೌಡರ ಪ್ರಯತ್ನಕ್ಕೆ ಮತವನ್ನು ಕೊಡ್ತಾರೆ, ಜನತಾ ಪರಿವಾರಕ್ಕೆ. ಅಂದರೆ ಜನರಿಗೆ ಹೇಗೆ ಅಗಾಧವಾದಂಥ ಕಾಮನ್ ಸೆನ್ಸ್ ಇದೆ ಅಂತೇಳಿ, ಒಂದು ಕಮಿಟ್ಮೆಂಟ್ ಇದೆ ಅಂತೇಳಿ, ಲೋಕಸಭೆಗೆ ಯಾರಿಗೆ ಕೊಡಬೇಕು, ಅಸೆಂಬ್ಲಿಗೆ ಯಾರಿಗೆ ಕೊಡಬೇಕು ಅಂತ ಹೇಳಿ ಜನರಿಗೆ ಒಂದು ಒಂದು ಸ್ಪಷ್ಟವಾದಂಥ ಥಿಂಕಿಂಗ್ ಇದೆ.
ಮೇಲೆ ಅಂದ್ಕೊಳ್ಳೇನೆ ಹಿಂದೆ.
ಇವತ್ತು ಜನರು ಮಾತಾಡ್ತಾ ಇರ್ತಾರೆ. ಈ ಅಬಂಡೆಂಟ್ ಕಾಮನ್ ಸೆನ್ಸ್ ಯಾರಿಗಾದರೂ ಇದ್ದರೆ ನಮ್ಮ ಗ್ರಾಮಾಂತರ ಪ್ರದೇಶದ ಇಲ್ಲಿಟ್ರೇಟ್ ಜನರಿಗೂ ಇದೆ, ಅವಿದ್ಯಾವಂತ ಜನರಿಗೂ ಇದೆ, ಅಬಂಡೆಂಟ್ ಕಾಮನ್ ಸೆನ್ಸ್ ಇದೆ. ಹೇಗೆ ಅಂದರೆ, ಈಗ ಒಂದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಡೆಯುತ್ತೆ. ಗ್ರಾಮ ಪಂಚಾಯಿತಿ ಎಲೆಕ್ಷನಲ್ಲಿ ವಾರ್ಡ್ ವೈಸ್ ಇರುತ್ತೆ. ವಾರ್ಡ್ ವೈಸಲ್ಲಿ ಅಲ್ಲಿ ಪೊಲಿಟಿಕಲ್ ಪಾರ್ಟೀಸ್ ಸಿಂಬಲ್ ಏನೂ ಇರೋದಿಲ್ಲ. ಅಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನು ಹಾಕ್ಕೊಳ್ತಾರೆ, ಅದರ ಜೊತೆಗೆ ಇಂಡಿಪೆಂಡೆಂಟ್ಸು ಅಭ್ಯರ್ಥಿಗಳನ್ನು ಹಾಕ್ಕೊಳ್ತಾರೆ. ಅಲ್ಲಿ ಕೂಡ ಒಂದು ಒಂದು ವಾರ್ಡ್ಗೆ ಹನ್ನೆರಡು ಜನ ಇರ್ತಾರೆ. ತೀರಾ ಓದ್ಕೊಳ್ದೇ ಇರೋಂಥ ಜನ, ವಯಸ್ಸಾದಂಥ ಜನ, ಕೆಲವು ಸರಿ ಅಸ್ಪಷ್ಟ ಇನ್ವಿಸಿಬಲ್ ಅಂತ ಏನು ಹೇಳ್ತೀವಿ, ಅಷ್ಟೊಂದು ಸ್ಪಷ್ಟವಾಗಿ ಕಾಣೋದಿಲ್ಲ ಅದನ್ನು.
ಹೌದು,
ಆದರೂ ಕೂಡ ಸಿಂಬಲ್ಗಳನ್ನು ತಿಳ್ ತಿಳ್ಕೊಂಡು ಮೂರೇ ಮೂರು ಜನರನ್ನು ಎಲೆಕ್ಟ್ ಮಾಡಬೇಕಾಗತ್ತೆ ಹನ್ನೆರಡು ಜನರಲ್ಲಿ. ಆ ಯಾರು ಓದ್ಕೊಳ್ಳ ಅವಿದ್ಯಾವಂತ ಜನರು ಆ ಮೂರು ಜನರ ಹೆಸರನ್ನು ಅವರೇನು ಓದಕ್ಕೆ ಬರಲ್ಲ, ಆ ಸಿಂಬಲನ್ನು ಮಾತ್ರ ನೋಡಿಕೊಂಡು ತಮಗೆ ಯಾರನ್ನ ಬೇಕೋ ಅವರನ್ನು ಮೂರು ಜನ ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಆ ಜನರಿಗೆ ಕಮಿಟ್ಮೆಂಟ್ ಇರೋದ್ರಿಂದ, ಆಸಕ್ತಿ ಇರೋದ್ರಿಂದ ಡೆಮಾಕ್ರಸಿ ಇನ್ನೂ ಕೂಡ ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದೆ, ಇನ್ನೂ ಅನೇಕ ಸುಧಾರಣೆಗಳು ಬದಲಾವಣೆಗಳು ಆಗಬೇಕಾಗಿದೆ. ಇದರ ಮಧ್ಯೆ ಗ್ರಾಮೀಣ ಪ್ರದೇಶದ ಜನರು ಇವತ್ತೇನು ಡೆಮಾಕ್ರಸಿನೇ ಒಂದಿಷ್ಟು ಗಟ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಶ್ರೇಯಸ್ಸು ಆ ಜನರಿಗೆ ಸಲ್ಲುತ್ತೆ.
ಕರೆಕ್ಟ್.
ಇವತ್ತು ನಗರ ಪ್ರದೇಶಗಳಲ್ಲಿ ಎಷ್ಟರ ಮಟ್ಟಿಗೆ ಮತದಾನ ಆಗ್ತಾ ಇದೆ ಅಂತ ನಾವು ನೋಡ್ತಿದ್ದೇವೆ.
ಹೌದು, ಹಿಪೋಕ್ರಟಿಕ್.
ಮಾತು ಜಾಸ್ತಿ, ಕಾಮೆಂಟ್ಸು, ಮಾತು ಬರೇ ರೈಟ್ಸ್ ಬಗ್ಗೆ ಮಾತಾಡೋದು, ರೆಸ್ಪಾನ್ಸಿಬಿಲಿಟೀಸ್ ಬಗ್ಗೆ ಮಾತಾಡೋದು.
ಹೌದು ಹೌದು.
ನಮ್ಮ ಸಂವಿಧಾನ ಏನು ಹೇಳುತ್ತೆ? ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಏನು ಹೇಳುತ್ತೆ? ಬರೀ ರೈಟ್ಸ್ ಬಗ್ಗೆ ಅಷ್ಟೇ ಹೇಳುತ್ತಾ, ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಬಗ್ಗೆನೂ ಹೇಳುತ್ತೆ. ಯಾರು ತಮ್ಮ ಹಕ್ಕುಗಳನ್ನು ಮಾಡ್ತಾರೆ, ಯಾರು ತಮ್ಮ ಕರ್ತವ್ಯಗಳನ್ನು ಮಾಡ್ತಾರೆ, ಯಾರು ತಮ್ಮ ಜವಾಬ್ದಾರಿಗಳನ್ನು ಮಾಡ್ತಾರೆ, ಅವರು ತಮ್ಮ ಹಕ್ಕುಗಳನ್ನು ಕೇಳಬೇಕಾಗುತ್ತೆ. ಯಾರು ತಮ್ಮ ಜವಾಬ್ದಾರಿಗಳನ್ನೇ ಮಾಡದೆ ಬರೀ ಹಕ್ಕುಗಳಿಗೋಸ್ಕರ ಕೇಳೋದಿದೆಯಲ್ಲ, ಅದು ನಮ್ಮ ಸಂವಿಧಾನ ಒಪ್ಕೊಳ್ಳೋದಿಲ್ಲ ಅದು. ಹಾಗೆ ಕೆಲವು ನಮ್ಮ ನಗರ ಪ್ರದೇಶದ ಜನರ ವರ್ತನೆ, ಯಾರು ಎಲ್ಲರದು ಅಂತ ನಾನು ಹೇಳ್ತಾ ಇಲ್ಲ, ಯಾಕಂತಂದ್ರೆ ಐವತ್ತು ಪರ್ಸೆಂಟ್ ಕೂಡ ಇಲ್ಲಿ ಮೀರೋದಿಲ್ಲ ಇಲ್ಲಿ.
ಎಲೆಕ್ಷನ್ ಎಲೆಕ್ಷನ್ ಘೋಷಣೆ ಆದ ಕೂಡ ಬಹುತೇಕ ಜನ ಹೌದು ಪ್ರವಾಸಕ್ಕೆ ಹೋಗ್ಬಿಡ್ತಾರೆ, ಓಟೆ ಮಾಡೋದಿಲ್ಲ
ಯಾಕೆಂದರೆ ಅವರಿಗೆ ಅನುಕೂಲಗಳು ಇರೋದ್ರಿಂದ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಇರೋದ್ರಿಂದ, ಏನಿದೆ ಬಿಡ್ರಿ, ಯಾರಾದರೂ ನಮಗೇನಾಗಬೇಕು ಅನ್ನೋ ಮನೋಭಾವನೆ ಇರುತ್ತೆ.
ಅಷ್ಟೇ.
ಅದು ಆಗ ಅದು ಆಗಬಾರ್ದು, ಅದು ಅದು ಹೋಗಬೇಕು ಅದು ಕೂಡ. ಇವತ್ತು ರಾಜಕಾರಣ ಅಲ್ಲಿಂದ ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೇವೆ ನಾವು?
ಇವತ್ತು ಚುನಾವಣಾ ವ್ಯವಸ್ಥೆ ಎಲ್ಲಿಗೆ ನಾವು ತಲುಪಿದ್ದೇವೆ? ಇಷ್ಟು ಅಧ್ವಾನ ಆಗಲಿಕ್ಕೆ ಯಾರೆಲ್ಲ ಕಾರಣರಿದ್ದಾರೆ? ರಾಜಕೀಯ ಪಕ್ಷಗಳಷ್ಟೇ ಕಾರಣ ಆಗತ್ತಾ? ಹೌದು, ರಾಜಕೀಯ ಪಕ್ಷಗಳು ಕಾರಣ ಆಗುತ್ತೆ, ಸರ್ಕಾರಗಳು ಕಾರಣ ಆಗ್ತಾರೆ. ಅದರ ಜೊತೆಗೆ ಮತದಾರರು, ಜನರು, ನಾವು ಕಾರಣ ಆಗಿದ್ದೇವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಹೌದು, ಬಹುಶಃ ಮತದಾರರ ಕಾರಣಗಳೇ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಅಂತ.
ಇಲ್ಲ, ಅವ್ರಿಗೆ ಅವ್ರಿಗೆ ಆಸಕ್ತಿ ಇಲ್ಲದಿರೋ ವಿದ್ಯೆಗಳನ್ನೆಲ್ಲ ನಾವು ರಾಜಕೀಯ ಪಕ್ಷಗಳವ್ರು ಕಲ್ಸ್ಕೊಟ್ಬಿಟ್ವಿ ಕಲ್ಸ್ಕೊಟ್ಬಿಟ್ವಿ ಅವರಿಗೆ.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ
ಅವರಿಗೆ ಏನೆಲ್ಲ ಗೊತ್ತಿರಲಿಲ್ಲ ಅದೆಲ್ಲವನ್ನು ಕೂಡ ನಾವು ಅನ್ಹೆಲ್ತಿ ಕಾಂಪಿಟೇಷನ್, ಇಲ್ಲದೇ ಇರೋ ಹವ್ಯಾಸಗಳನ್ನು ಅಭ್ಯಾಸಗಳನ್ನೆಲ್ಲ ಕಲ್ಸ್ಕೊಟ್ಟವ್ರೆ ನಾವು ರಾಜಕೀಯ ಪಕ್ಷಗಳವರು.
ಅದೆಲ್ಲ. ಹೌದು, ಮತ್ತು ಅವ್ರಿಗೆ ದುಡಿದೇನೆ ಬದುಕೋದು ಹೇಗೆ ಅಂತ ಕೂಡ ಕಲಿಸಿದ್ದೇವೆ.
ಎಲ್ಲ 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 ವಿದ್ಯೆಗಳನ್ನು ಈಗ ಅವ್ರನ್ನೆಲ್ಲ ಒಂದು ಟ್ರ್ಯಾಕಿಗೆ ತರಬೇಕಾಗಿದೆ. ಒಂದು ಸರಿದಾರಿಗೆ ಚುನಾವಣೆಗಳ ಪದ್ಧತಿ ಸರಿಯಾಗಬೇಕಾದ್ರೆ, ಸುಧಾರಣೆಗಳಾಗಬೇಕಾದ್ರೆ, ಆಡಳಿತ ಅಭಿವೃದ್ಧಿ ಸರಿಯಾದ ದಿಕ್ಕಿನಲ್ಲಿ ಹೋಗಬೇಕಾದ್ರೆ, ರಾಜಕಾರಣದ ಮಹತ್ವ ಏನು ಹಾಳಾಗ್ತಾ ಇದೆ ಅದು ಸರಿದಾರಿಗೆ ಬರಬೇಕಾದ್ರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಮತ್ತಷ್ಟು ಗಟ್ಟಿ ಆಗಬೇಕಾದ್ರೆ ಅನೇಕ ಮಾರ್ಪಾಡುಗಳಾಗಬೇಕಾಗತ್ತೆ, ಅನೇಕ ಜನರು ಜವಾಬ್ದಾರಿಗಳನ್ನು ತಗೋಬೇಕಾಗತ್ತೆ. ಮುಖ್ಯವಾಗಿ ಸರ್ಕಾರ ಜವಾಬ್ದಾರಿ ತಗೋಬೇಕು, ಎಲೆಕ್ಷನ್ ಕಮಿಷನ್ ಜವಾಬ್ದಾರಿ ತಗೋಬೇಕು, ರಾಜಕೀಯ ಪಕ್ಷಗಳ ಜವಾಬ್ದಾರಿ ತೆಗೆದುಕೊಳ್ಬೇಕು, ಅದ್ರ ಜೊತೆಗೆ ಮತದಾರರ ಜವಾಬ್ದಾರಿಯನ್ನು ತಗೊಳ್ಬೇಕು. ಮತದಾರರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಅವ್ರು ಯಾವ ಐಡಿಯಾಲಜಿ ಕಮಿಟ್ ಆಗ್ತಾರೆ, ಯಾಕಂದರೆ there is a space for all ideologies. ಡೆಮೋಕ್ರಸಿನಲ್ಲಿ ಎಲ್ಲದಕ್ಕೂ ಸ್ಪೇಸ್ ಇದೆ.
ಹೌದು,
ಲೆಫ್ಟು, ರೈಟು, ಸೆಂಟರು, ಮತ್ತೊಂದು ಮಗದೊಂದು ಎಲ್ಲ ವಿಚಾರಗಳಿಗೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಸ್ಪೇಸ್ ಇದೆ. ಅದನ್ನು ಕೂಡ ಯಾರು ಯಾವುದನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು ಜನರಿಗೆ ಸೇರಿದ್ದು.
ಕೊಲೆ ಮಾಡಿ ಜೈಲಿಗೆ ಹೋದವನು ಅಲ್ಲಿಂದ ಅವನು ನಾಮಿನೇಟ್ ಮಾಡ್ಬೋದು.
ಆಯ್ಕಂದ್ರೆ ಅವನ ಕೋರ್ಟಲ್ಲಿ ಅವನಿಗೆ ಅವನಿಗೆ ಅವನ ಪರವಾಗಿ ಕೂಡ ವಕಾಲತ್ತಾಗಲಿಕ್ಕೆ ಅವಕಾಶಗಳಿದ್ದಾವಲ್ಲ, ಅವನ ಪರವಾಗಿ ಕೂಡ ವಕಾಲತ್ತನ್ನು ಹಾಕಲಿಕ್ಕೆ ಅವಕಾಶಗಳನ್ನು ನಮ್ಮ ಜುಡಿಷಿಯರಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಇದೆ. ಇದನ್ನೆಲ್ಲ ಕೂಡ ಇದನ್ನೆಲ್ಲ ಕೂಡ ಒಂದೇನು ಅಂತ ಹೇಳಿದ್ರೆ, ಮತದಾರರು ಯಾರಿಗಾದರೂ ವೋಟ್ ಮಾಡ್ಕೊಳ್ಳಿ, ಯಾವ ವ್ಯಕ್ತಿ ಬಗ್ಗೆ ಆಸಕ್ತಿ ಇದೆ, ಯಾವ ವಿಚಾರಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ. ಆದರೆ ಯಾರಿಂದಲೂ ಹೇಳಿಸ್ಕೊಳ್ಳದೆ ಶೇಕಡ ಅರವತ್ತು ಜನ ತಂಪಾಡಿಗೆ ತಾವು ಬಂದು ವೋಟ್ ಮಾಡಿದ್ರೆ ಅನೇಕ ಸುಧಾರಣೆಗಳು, ಬದಲಾವಣೆಗಳಾಗ್ತವೆ,
ಆಗ್ತವೆ ಆಗ್ತವೆ. ನಾವು ಮಾತಾಡೋರು ಯಾರೂ ವೋಟ್ ಮಾಡ್ತಾ ಇಲ್ಲ.
ಅನೇಕ ಸುಧಾರಣೆಗಳು ಬದಲಾವಣೆಗಳು ಆಗಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಎಲೆಕ್ಷನ್ ಕಮಿಷನ್ ಕೂಡ ಈಗ T N Seshan T N Seshan ಬಂದ ಕಾಲದಲ್ಲಿ ಇವತ್ತಿದ್ದದ ಕಾನೂನುಗಳೇ ಅವತ್ತು ಇದ್ದದ್ದು.
ಹೌದೌದು, ಹಲ್ಕಿತ್ತ ಹಾವು ಅಂತ ನಾವೇ ಬರೀತಿದ್ದೆವು.
ಸೊ ಎಲೆಕ್ಷನ್ ಕಮಿಷನ್ಗೆ ಏನು ಅಧಿಕಾರ ಇದೆ, ಜವಾಬ್ದಾರಿ, ಅಧಿಕಾರ ಮತ್ತು ಜವಾಬ್ದಾರಿ, ಆ ಅಧಿಕಾರ ಮತ್ತು ಜವಾಬ್ದಾರಿಯನ್ನ ದೇಶದ ಜನರಿಗೆ ಪರಿಚಯ ಮಾಡಿಕೊಟ್ರು, ರಾಜಕೀಯ ಪಕ್ಷಗಳಿಗೆ ಪರಿಚಯ ಮಾಡಿಕೊಟ್ರು.
ಒಂದು ಅಧಿಕಾರ ಇದೆ, ಹಾ ತೋರಿಸಿದ್ರು ಅವರು.
ಅದರ ನಂತರ ಬಂದಂಥವ್ರು ಯಾಕೆ ಟೇಷನ್ ಟಿ ಎನ್ ಶೇಷನ್ ಅವರ ಪ್ರಯತ್ನ ಆಗಿದೆ ಇಲ್ಲ ಅಂತಲ್ಲ, ಒಂದಷ್ಟು ಸುಧಾರಣೆಗಳು, ಬದಲಾವಣೆಗಳು, ಡಿಜಿಟಲ್ ವ್ಯವಸ್ಥೆಗಳು ಬಂದ ಮೇಲೆ ಮತ್ತೊಂದು ಮಗದೊಂದು ಆಗಿದ್ದಾವೆ. ಆದರೆ ನಿಷ್ಪಕ್ಷಪಾತ ಎಲೆಕ್ಷನ್ ಕಮಿಷನ್ ಅಂತ ಅನಿಸ್ಕೊಳ್ಳೋಂಥ ಪ್ರಯತ್ನಗಳಾಗ್ತಾ ಇಲ್ಲ.
ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ಕೋಬೇಕಾದಂಥ ಪ್ರಯತ್ನಗಳು ಆಗ್ತಾ ಇಲ್ಲ ಅಲ್ವಾ? ಸರ್ಕಾರಗಳ ಪ್ರಭಾವಕ್ಕೆ ಒಳಪಡ್ತಾ ಇದ್ದಾವೆ ಎಲ್ಲರ ಕಾಲದಲ್ಲೂ ಇದು
ಪಕ್ಷಾತೀತವಾಗಿ.
ಅದಾಗ್ತಾ ಇಲ್ಲ. ಆಮೇಲೆ ಇನ್ನೊಂದು ಆಶ್ಚರ್ಯ ಮತ್ತು ದುರಂತ ನೋಡಿ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಚುನಾವಣಾ ಕಮಿಷನ್ನನ್ನು, ಎಲೆಕ್ಷನ್ ಕಮಿಷನ್ಗೆ ಸುಧಾರಣೆಗಳನ್ನು ತರುವಂಥ ಪ್ರಯತ್ನ ಟಿ ಎನ್ ಶೇಷನ್ ಅವರು ಅವರೇ ಚುನಾವಣೆ ನಿಂತಾಗ ಜನರು ಅವ್ರನ್ನ ಆಯ್ಕೆ ಮಾಡೋದಿಲ್ಲ. ಎಂಥ ದುರಂತ ನೋಡಿ ಇದು, ಎಂಥ ದುರಂತ ನೋಡಿ ಇದನ್ನು ಕೂಡ ಅಲ್ವಾ?
ಅಯ್ಯೋ ಅದೇ ಅದೇ ಅದು ಹೌದು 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 ಹೌದು
ಸಿ ಅಂಥವ್ರೊಬ್ರು ಅಲ್ಲಲ್ಲೊಬ್ರು ಆಯ್ಕೆಯಾಗಿ ಅಂಥವ್ರು ಲೋಕಸಭೆಗೆ ಹೋದರೆ ಅದು ಇನ್ನೊಂದು ಏನಾಗುತ್ತೆ, ಇನ್ ಇನ್ನೊಂದು ಭಾಗಕ್ಕೆ ಅದು ಇನ್ಸ್ಪಿರೇಷನ್ ಆಗುತ್ತೆ, ತಲುಪುತ್ತೆ ಅದು.
ಹೌದು ಇವನ್ನ ಹೌದು.
ಓ, ಇಂಥ ಒಂದು ಪ್ರಯತ್ನನೂ ಕೂಡ ಜನ ಸೆಲೆಕ್ಟ್ ಮಾಡ್ತಾರೆ, ಗುರುತಿಸ್ತಾರೆ, ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಅಭಿಪ್ರಾಯಗಳು ಜನರಲ್ಲಿ ಬರುತ್ತೆ. ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಅದು ಪ್ರಭಾವ ಬೀರುತ್ತೆ. ಅದು
ಅವರು ಎಲೆಕ್ಷನ್ ಕಮಿಷನರ್ ಆಗಿ ಈಚೆ ಬಂದ ನಂತರ ಅವರನ್ನು ರಾಷ್ಟ್ರಪತಿಗಳನ್ನಾಗಿಸಬೇಕು ಅನ್ನುವಂಥ ಒಂದು ಕೂಗು ದೇಶಾದ್ಯಂತ ಹೊರಟಿತ್ತು. ಆದರೆ ಯಾವ ರಾಜಕೀಯ ಪಕ್ಷಗಳು ಆ ಧೈರ್ಯ ಮಾಡಿಲ್ಲ, ಅವಕಾಶ ಕೊಟ್ಟಿಲ್ಲ, ಧೈರ್ಯ ಮಾಡಿಲ್ಲ.
ಅದಕ್ಕೆ ಎಂಡಾರ್ಸ್ ಮಾಡಲಿಲ್ಲ, ಅನುಮೋದನೆ ಮಾಡಲಿಲ್ಲ, ಅನುಮೋದನೆ ಮಾಡಲಿಲ್ಲ, ಧೈರ್ಯ ಮಾಡಲಿ, ಆಸಕ್ತಿ ಆಸಕ್ತಿನೇ ತೋರಿಸದೇ ಇದ್ದಾಗ ಈ ಧೈರ್ಯ ಮಾಡುವಂಥ ಪ್ರಶ್ನೆಯಲ್ಲಿ ಬರುತ್ತೆ ಅಲ್ವಾ? ಆಸಕ್ತಿ ತೋರಿಸ್ಲಿಲ್ಲ. ಯಾಕಂತಂದರೆ ಅಷ್ಟು ಸುಲಭವಾಗಿ ಯಾವುದೇ ಒಂದು ರಾಜಕೀಯ ಪಕ್ಷಗಳಲ್ಲೂ ಕೂಡ ಒಂದು ಸುಧಾರಣೆ ಬದಲಾವಣೆಗೆ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಲ್ಲ ಅನ್ನೋದಕ್ಕೆ ಇವೆಲ್ಲ ಒಂದು ಒಂದು ಕಾರಣಗಳಾಗ್ತವೆ, ಇದೆಲ್ಲ ಕೂಡ ಒಂದು ಉದಾಹರಣೆಗಳಾಗ್ತವೆ ಇದನ್ನೆಲ್ಲನೂ ಕೂಡ ಇದನ್ನೆಲ್ಲ ಕೂಡ. ಆದರೆ ಇವತ್ತು ಆಗಬೇಕಾಗಿದೆ, ಇನ್ನೂ ಕೂಡ ಅನೇಕ ಸುಧಾರಣೆಗಳಾಗಬೇಕಾಗಿದೆ. ಖಂಡಿತ ಇಲ್ಲದೆ ಹೋದರೆ ಏನು ಚುನಾವಣೆಗಳು ನಡೀತಾ ಇರ್ತಕ್ಕಂಥ ರೀತಿ, ಅದು ಮತದಾರರ ಮೇಲೆ ಆಗ್ತಾ ಇರ್ತಕ್ಕಂಥ ಪರಿಣಾಮಗಳು, ರಾಜಕೀಯ ಪಕ್ಷಗಳ ಮೇಲೆ ಆಗ್ತಾ ಇರ್ತಕ್ಕಂಥ ಒತ್ತಡಗಳು, ಅದರ ಆಧಾರದ ಮೇಲೆ ರಾಜಕೀಯ ಪಕ್ಷಗಳು ತೆಗೆದುಕೊಳ್ತಾ ಇರುವಂಥ ತೀರ್ಮಾನಗಳು, ಇದರ ಪರಿಣಾಮ ಎಲ್ಲಿಗೆ ತಲುಪುತ್ತೆ ಅಂದರೆ ಪಾರ್ಲಿಮೆಂಟು ಲೆಜಿಸ್ಲೇಚರ್ ಮೇಲೆ ತಲುಪುತ್ತೆ. ನೀವು ನೀವು ಕ್ವಾಲಿಟಿನ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ? ನೀವು ಆಡಳಿತ ಸುಧಾರಣೆ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ? ಅಭಿವೃದ್ಧಿಯ ವೇಗವನ್ನು ಹೆಚ್ಚು ಮಾಡ್ಕೊಳ್ಬೇಕಾದ್ರೆ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ? ಪವರ್ ಪಾಲಿಟಿಕ್ಸ್ ಏನಾಗ್ತಾ ಇದೆ, ಎಲ್ಲಿಗೆ ಹೋಗಿ ತಲುಪ್ತಾ ಇದೆ, ಯಾರ ಕೈಗೆ ತಲುಪ್ತಾ ಇದೆ? ಹಿಂದೆಲ್ಲ ಏನಾಗ್ತಾ ಇತ್ತು? ಈಗ ಶ್ರೀಮತಿ ಈಗ ರಾಮ್ ಮನೋಹರ್ ಲೋಹಿಯವರು ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ರಾಮ್ ಮನೋಹರ್ ಲೋಹಿಯವರು ಸಮಾಜವಾದ, ಅದಕ್ಕಾಗಿ ತೀವ್ರವಾದಂಥ ಆಸಕ್ತಿಯನ್ನು ಇಟ್ಕೊಂಡಂಥವ್ರು, ಒಬ್ಬ ಬರಹಗಾರರು ಆಗಿದ್ದರು, ಬೇರೆ ದೇಶಗಳಲ್ಲೂ ಓದ್ಕೊಂಡು ಬಂದಿದ್ದರು, ಗಾಂಧೀಜಿಯ ವಿಚಾರಗಳ ಬಗ್ಗೆ ಭಾಳ ದೊಡ್ಡ ನಂಬಿಕೆಯನ್ನು ಇಟ್ಕೊಂಡಿದ್ದಂಥವರು. ನೆಹರೂರವರನ್ನ ವೈಯಕ್ತಿಕವಾಗಿ ಟೀಕೆ ಮಾಡದ ವಿಚಾರಗಳ ಆಧಾರದ ಮೇಲೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಟೀಕೆಗಳನ್ನು ಮಾಡಿದಂಥವರು, ಅವರ ಆಡಳಿತದ ಬಗ್ಗೆ
ವೈಯಕ್ತಿಕವಾಗಿ ಟೀಕೆ ಮಾಡಿದಾಗ ಅದನ್ನು ತಡೆದವರು.
ತಡೆದಂಥವರು.
ಅವನು ಭಾಳ ಕಡಿಮೆ ಸಮಯ ಲೋಕಸಭೆಯಲ್ಲಿದ್ದು ಭಾಳ ದೊಡ್ಡ ಇಂಪ್ಯಾಕ್ಟನ್ನು ಮಾಡಿದ್ರು ಅವರು ದೇಶದ ಜನರ ಮೇಲೆ. ಸಮಾಜವಾದದ ಬಗ್ಗೆ ದೇಶದ ಜನರಲ್ಲಿ ಭಾಳ ಒಂದು ತೀವ್ರವಾದಂಥ ಆಸಕ್ತಿ ಬರುವಂಥ ರೀತಿಯಲ್ಲೂ ಕೂಡ ರಾಮ್ ಮನೋಹರ್ ಲೋಹಿಯಾ ಕಾರಣ ಆಗ್ತಾರೆ. ಅದರ ಜೊತೆಗೆ ರೈತರು ಮತ್ತು ಹಿಂದುಳಿದ ವರ್ಗಗಳ ಸಂಘಟನೆಗೂ ಕೂಡ ಅವರ ವಿಚಾರಗಳು ಭಾಳ ಕಾರಣ ಆಗುತ್ತೆ. ಅದು ಅದರ ಪರಿಣಾಮವೇ ಚರಣ್ ಸಿಂಗ್ ಅಂತವರು ರಾಷ್ಟ್ರ ಮಟ್ಟದಲ್ಲಿ ಎಮರ್ಜ್ ಆಗುವಂಥದ್ದು.
ಹೌದು ಹೌದು
ಲೋಹಿಯಾ ಫ್ಯಾಕ್ಟ್ರು ಮತ್ತು ರೈತರ ಸಂಘಟನೆ ಇಡೀ ಉತ್ತರ ಭಾರತದಲ್ಲಿ, ಅದು ನಿಮಗೆ ಉತ್ತರ ಪ್ರದೇಶದಲ್ಲಿ ಮತ್ತು ಬಿಹಾರದಲ್ಲಿ, ಮಧ್ಯಪ್ರದೇಶದಲ್ಲಿ ಇವೆಲ್ಲ ರಾಮ್ ಮನೋಹರ್ ಲೋಹಿಯಾರ ಪ್ರಭಾವನೆ.
ಹೌದು
ಇದೆಲ್ಲ ಕೂಡ ಇದೆಲ್ಲ ಕೂಡ ರೈತರನ್ನ ಮತ್ತು ಹಿಂದುಳಿದ ವರ್ಗಗಳನ್ನು, ಜನಸಂಖ್ಯೆಯಲ್ಲಿ ಕಡಿಮೆ ಇರತಕ್ಕಂಥ ಜನಸಮುದಾಯಗಳ ಮೇಲೆ ರಾಮ್ ಮನೋಹರ್ ಲೋಹಿಯಾ ಹೇಗೆ ನಮ್ಮ ಕರ್ನಾಟಕದಲ್ಲಿ ದೇವರಾಜ ಅರಸರು ಅವರ ಮೇಲೆ ಪ್ರಭಾವವನ್ನು ಬೀರಿದ್ದಾರೆ, ಅವ್ರಿಗಾಗಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ಅವ್ರಿಗಾಗಿ ಹೇಗೆ ಕಾನೂನುಗಳನ್ನು ಮಾಡಿಕೊಟ್ರಲ್ಲ, ಹಾಗೆ ರಾಮ್ ಮನೋಹರ್ ಲೋಹಿಯಾ ಅವರು ಅಧಿಕಾರದಲ್ಲಿ ಇರಲಿಲ್ಲ, ಆದರೆ ಅವರ ಬರವಣಿಗೆಗಳು, ಅವರ ಮಾತುಗಳು ಈ ರೈತರ ವರ್ಗ ಮತ್ತು ಹಿಂದುಳಿದ ವರ್ಗಗಳ ಮೇಲೆ ಬಹಳ ದೊಡ್ಡ ಪ್ರಭಾವವನ್ನು ಬೀರಿದೆ.
ಹೌದು ಹೌದು
ಸಮಾಜವಾದದ ಬಗ್ಗೆ ಬಹಳ ದೊಡ್ಡ ಚಿಂತನೆ ಮಾಡುವಂಥ ದಿಕ್ಕಿಗೆ ತೆಗೆದುಕೊಂಡು ಹೋದ ಹೋದಂಥ ವ್ಯಕ್ತಿ ಯಾರಪ್ಪ, ನಾಯಕ ಯಾರು ಅಂತಂದರೆ ಅದು ರಾಮ್ ಮನೋಹರ್ ಲೋಹಿಯಾ ಲೋಹಿಯಾರವರು.
ಹೌದೌದು ಹೌದು ಹೌದು.
ಸೊ ಬ ಅಂತ ಎಷ್ಟು ಕಡಿಮೆ ಸಮಯ ನೋಡಿ, ಅವರು ಇದ್ದದ್ದು ನಾಲ್ಕು ವರ್ಷ ಕೂಡ ಅವ್ರು ಇರಲಿಲ್ಲ. ಒಂದು ಸರಿ ಬೈ ಎಲೆಕ್ಷನಲ್ಲಿ ಬರ್ತಾರೆ, ಇನ್ನೊಂದು ಸರಿ ಒಂದು ಜನರಲ್ ಎಲೆಕ್ಷನಲ್ಲಿ ಪಾರ್ಲಿಮೆಂಟಿಗೆ ಆರಿಸಿ ಬರ್ತಾರೆ ರಾಮ್ ಮನೋಹರ್ ಲೋಹಿಯಾ. ಸೊ ನಾವು ಕಾಣೋದೇ ಇಲ್ವಲ್ಲ. ಈಗ ಒಂದು ಲೋಕಸಭೆಯಲ್ಲಿ ಒಬ್ಬ ಸೋಮನಾಥ್ ಚಟರ್ಜಿ ಕಾಣೋದಿಲ್ಲ, ಒಬ್ಬ ರಾಮ್ ಮನೋಹರ್ ಲೋಹಿಯಾ ಕಾಣೋದಿಲ್ಲ, ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಕಾಣೋದಿಲ್ಲ, ಆಚಾರ್ಯ ಕೃಪಾಲಾನಿ ಅಟ್ಲೀಸ್ಟ್ ಆ ಆ ಹಂತಕ್ಕೆ ಹೋಗದೇ ಇದ್ರೂ ಕೂಡ ಕೆಲವರಾದರೂ ಕೂಡ ಒಂದು ಐವತ್ತು ಒಂದು ಐ ಒಂದು ಐವತ್ತು ಜನ ಆದರೂ ಕೂಡ
ಅಲ್ಲ ಅಲ್ಲ ಬೀಜಗಳಾದರೂ ಇದೆ ಅಂತಾದರೂ ಅನ್ನಿಸ್ಬೇಕಲ್ಲ ನಮಗೆ. ಹೊಸ ತಲೆಮಾರು ಬಂದರೂ ಕೂಡ ಅಟ್ಲೀಸ್ಟು ಈ ಬೀಜ ವೃಕ್ಷ ಆಗ್ಬೋದು ಇದು ಅಂತ ಅನಿಸೋದಿಲ್ವಲ್ಲ.
ಅಲ್ವಾ ಅಲ್ವಾ ಬೇಕಾಗಿದೆ. ಇದು ಇದು ಇಲ್ಲಿ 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 ಪ್ರಯತ್ನಗಳು ರಾಜಕೀಯ ಪಕ್ಷಗಳು ಆಗ ಮಾಡಬೇಕಾಗಿರುವಂಥದ್ದು, ಜನರು ಆಲೋಚನೆ ಮಾಡಬೇಕಾಗಿರುವಂಥದ್ದು, ರಾಜಕೀಯ ಪಕ್ಷಗಳು ಮಾಡಬೇಕಾಗಿರೋ ಪ್ರಯತ್ನಗಳು ನನಗಂತೂ ಅನಿಸುತ್ತೆ.